ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಬೆಳಗಿನ ನಮಸ್ಕಾರ. ಇವತ್ತು ನಾನು ಬಾಲ್ಯದಲ್ಲಿ ಓದಿದ ಒಂದು ಶಾಲೆಯ ಕನ್ನಡ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಒಂದು ಕತೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಥೆಯ ವಿಶೇಷತೆ ಏನಂದರೆ, ನಾನು ಓದಿದ್ದು ಬಾಲ್ಯದಲ್ಲಿ, ಅರ್ಥ ಆಗಿದ್ದು ಯೌವನದಲ್ಲಿ. ಆ ಕತೆ ತುಂಬ ವಿಶಿಷ್ಟವಾಗಿದೆ. ಲೇಖಕರು ಯಾರೋ ನೆನಪಿಲ್ಲ ನನಗೆ. ಕತೆ ಹೆಸರು ಸೋಮ ಭೀಮ. ಅಣ್ಣ ತಮ್ಮಂದ್ರ ಹೆಸರು. ಸೋಮ ಅಂದರೆ ಅಣ್ಣ, ಭೀಮ ಅಂದರೆ ತಮ್ಮ. ಅದು ನನ್ನ ಕ್ಲಾಸು ಬಹುಶಃ ಐದನೇ ಕ್ಲಾಸ್ ಇಲ್ಲ ಆರನೇ ಕ್ಲಾಸ್ ಇರ್ಬೋದು. ಕತೆ ಭಾಳ ಸಣ್ಣ ವಯಸ್ಸಲ್ಲಿ ಓದಿದ್ದು, ಆದರೆ ಅರ್ಥ ಆಗಿದ್ದು ತುಂಬ ಲೇಟು. ಆ ಸೋಮ ಭೀಮ ಅಂತ ಇಬ್ಬರು ಅಣ್ಣ ತಮ್ಮಂದ್ರ ಕತೆ. ಕತೆ ಹೆಸರು ಸೋಮ ಭೀಮ ಅಷ್ಟೇ ಅದರ ಶೀರ್ಷಿಕೆ. ಆ ಕಥೆಯಲ್ಲಿ ಅಣ್ಣ ತಮ್ಮಂದ್ರ ಹತ್ರ ಒಂದು ಆಕಳಿರ್ತದೆ. ಆ ಆಕಳಿಗೆ ಒಂದು ಕರು ಕೂಡ ಇರ್ತದೆ. ಜಸ್ಟ್ ಅದು ಜನ್ಮಿಸಿರ್ತದೆ. ಆ ಕರು ಹಾಲನ್ನು ಕೊಡ್ತಾ ಇರ್ತದೆ. ಆವಾಗ ಅಣ್ಣ ತಮ್ಮಂದಿರು ಕ್ಯಾಜುವಲ್ ಆಗಿ ಇರ್ತಾ ಇರುವಾಗ ಆ ಇಬ್ಬರು ಪಾಲನ್ನು ಮಾಡ್ಕೊಳ್ತಕ್ಕಂಥ, ಭಾಗವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭ ಬರ್ತದೆ. ಅಂದರೆ ಬೇರೆ ಬೇರೆ ಆಗಿ ಜೀವನ ಮಾಡ್ತಕ್ಕಂಥ ಸಂದರ್ಭ ಬರ್ತದೆ. ಆ ಹೊತ್ತಿನಲ್ಲಿ ಎಲ್ಲ ಸಾಮಾನು ಸರಂಜಾಮುಗಳನ್ನು ಕೂಡ ಅವರು ಶೇರ್ ಮಾಡ್ಕೊಳ್ತಾರೆ, ಹಂಚ್ಕೊಳ್ತಾರೆ. ಹಾಗೆ ಆಕಳು ಒಂದು ಉಳಿದು ಬಿಡ್ತದೆ. ಆಕಳನ್ನ ಹೆಂಗೆ ಶೇರ್ ಮಾಡೋದು ಅಂತ ಒಂದು ಸಮಸ್ಯೆ ಆದಾಗ ಅವರಿಬ್ಬರು, ಅಣ್ಣ ಹೇಳ್ತಾನೆ, ಇಲ್ಲಪ್ಪ ಮುಂದಿಂದು ಆಕಳ ಮುಂದಿನ ಅಂದರೆ ಏನದ್ರದ್ದು ಡುಬ್ಬ ಇರ್ತದೆ, ಆ ಡುಬ್ಬ ಬೆನ್ನಿನಿಂದ ಮುಂದೆ ಬಾಯಿಂದ ಡುಬ್ಬದ ತನಕ ಅರ್ಧ ಭಾಗ ನಿನಗೆ, ಡುಬ್ಬದಿಂದ ಬಾಲ ಹಿಂದಿನ ಸೈಡು ನನಗೆ ಅಂತ ಹಂಚ್ಕೊಳ್ತಾರೆ. ಆ ಹಂಚ್ಕೊಂಡಾದಮೇಲೆ ಆಕಳಿಗೆ ನೀರು ಮೇವು ವ್ಯವಸ್ಥೆ ಎಲ್ಲ ಮಾಡಬೇಕು. ಆಗ ಅಣ್ಣ ತಮ್ಮಂದಿರು, ಅಣ್ಣ ಹೇಳ್ತಾನೆ, ಇಲ್ಲ ಮುಂದಿನ ಭಾಗ ನಿಂದು ಇರೋದ್ರಿಂದ ಅರ್ಧದಿಂದ ಆ ಮುಂದಿನ ಭಾಗದಲ್ಲಿ ಬಾಯಿ ಎಲ್ಲ ಬರ್ತದೆ. ಬಾಯಿ ಅಂದರೆ ಅದಕ್ಕೆ ಹಸಿವಾದಾಗ ಮೇವು ಮೇವು ಮೇಯಿಸ್ಕೊಂಡು ಬರೋದು, ನೀರು ಕುಡಿಸೋದು ಎಲ್ಲ ನೀನು ಮಾಡಬೇಕು. ಹಸಿವಾದಾಗ ಮೇಯಿಸ್ಕೊಂಡು ಬರೋದೆಲ್ಲ ನೀನು ಮಾಡಬೇಕು. ನಾನು ಹಿಂದಿನ ಭಾಗ ನಂದಿರೋದ್ರಿಂದ ಹಿಂದಿನ ಭಾಗಕ್ಕೆ ಏನೇನು ಸೇವೆಗಳು ಬೇಕಾಗ್ತದೆ, ಮುಂದಿನ ಭಾಗಕ್ಕೆ ಏನು ಸೇವೆ ಬೇಕಾಗ್ತದೆ ನೀನು ಮಾಡು, ಮುಂದಿನ ಭಾಗಕ್ಕೆ ಏನು ಸೇವೆಗಳು ಬೇಕಾಗ್ತದೆ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಮುಂದಿನ ಭಾಗದಲ್ಲಿ ಅಣ್ಣ ತಮ್ಮ ಏನು ಮಾಡ್ತಾನೆ, ಭೀಮ ಹೋಗ್ತಾನೆ, ಆಕಳನ್ನ ಮೇಯಿಸ್ಕೊಂಡು ಬರ್ತಾನೆ, ನೀರು ಕುಡಿಸ್ತಾನೆ.
ಎಲ್ಲ ಮಾಡ್ತಾನೆ. ಹಿಂದಿನ ಭಾಗದಲ್ಲಿ ಏನು ಸೇವೆ ಅಂತ ಏನಿರಲ್ಲ, ಎಲ್ಲ ಅದು ಅದರಲ್ಲಿ ಲಾಭನೇ ಇದೆ. ಲಾಭ ಅಂದರೆ ಏನು ಸೇವೆ ಅಂದರೆ ಸ್ವಲ್ಪ ಸ್ನಾನ ಮಾಡಿಸೋದು, ಹಿಂದಿನ ಭಾಗದಲ್ಲಿ ಒಂದು ಬಕೆಟಲ್ಲಿ ನೀರು ತೊಗೊಂಡು ಮೈ ತೊಳೆಯೋದು, ಆಮೇಲೆ ಅಲ್ಲಿ ಗೋಮೂತ್ರ ಬರ್ತದೆ, ಆಮೇಲೆ ಸಗಣಿ ಬರ್ತದೆ. ಇದಾದಮೇಲೆ ಆಕಳು ಇ ಸ್ವಲ್ಪ ಅದು ಕರು ಹಾಕಿ ಸ್ವಲ್ಪ ಒಂದು ತಿಂಗಳು ಹತ್ತು ದಿವಸ ಆಗಿರೋದ್ರಿಂದ ಹಾಲು ಕೂಡ ಕೊಡ್ತದೆ. ಕೆಚ್ಚಲು ಕೆಚ್ಚಲು ಹಿಂದೆ ಭಾಗದಲ್ಲಿ ಬರೋದ್ರಿಂದ ಕೆಚ್ಚಲಿನಿಂದ ಹಾಲು ಕೂಡ ಅಣ್ಣ ಕರ್ಕೊಳ್ತಾನೆ. ಆ ಹಾಲು ಕರ್ಕೊಂಡು ಕರ್ಕೊಂಡು ಅವನು ಮನೆಗೆ ಯೂಸ್ ಮಾಡ್ಕೊಳ್ತಾನೆ ಮತ್ತು ಮಾರ್ತಾನೆ. ತಮ್ಮ ಕೇಳ್ತಾನೆ, ಅಣ್ಣ ನನಗೂ ಹಾಲು ಕೊಡು ಅಂತ. ತಮ್ಮ ಹಂಗೆ ಹೆಂಗೆ ಕೊಡೋಕ್ಕಾಗ್ತದೆ, ಈಗ ಮುಂದಿನ ಭಾಗ ನಿನಗೆ ಕೊಟ್ಟಿರೋದ್ರಿಂದ ಮುಂದಿನ ಭಾಗದಲ್ಲಿ ಏನು ಬರ್ತದೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸೇವೆಗಳನ್ನು ಮಾಡಿ ಕೆಲಸಗಳನ್ನು ಅದಕ್ಕೆ ಮಾಡಬೇಕು. ಆಮೇಲೆ ಅಲ್ಲೇನು ನಿನಗೆ ಉತ್ಪತ್ತಿ ಉತ್ಪನ್ನ ಬರ್ತದೆ ಅದನ್ನೇ ನೀನು ತೊಗೋಬೇಕು, ಈಚೆ ಕಡೆದೆಲ್ಲ ಕೇಳಬಾರ್ದು. ಹಿಂದಿನ ಭಾಗದಲ್ಲಿ ಬರೋ ಸೇವೆ ನಾನು ಮಾಡ್ತೀನಿ ಅಂದರೆ ಸ್ನಾನ ಮಾಡಿಸ್ತೀನಿ, ಹಿಂದಿನ ಭಾಗದಲ್ಲಿ ಹಾಲು ಬರುತ್ತೆ, ಹಿಂದಿನ ಭಾಗದಲ್ಲಿ ಗೋಮೂತ್ರ ಬರ್ತದೆ, ಹಿಂದಿನ ಭಾಗದಲ್ಲಿ ಸಗಣಿ ಬರ್ತದೆ, ಅದನ್ನು ನಾನು ಬಳಸ್ಕೋತೀನಿ, ಅದರಲ್ಲಿ ತಪ್ಪೇನಿದೆ, ನೀನು ಕೇಳಬೇಡ, ನಿನ್ನ ಭಾಗದಲ್ಲಿ ಏನು ಬರ್ತದೆ ನೀನು ಕೇಳ್ಕೊ, ಅಲ್ಲಿ ಅಲ್ಲೇನು ಉತ್ಪನ್ನ ಇದೆ ಅದನ್ನೇ ಪಡ್ಕೊ ಅಂತ ಹೇಳ್ತಾನೆ. ಸೊ ಹೀಗೆ ಸ್ವಲ್ಪ ದಿವಸ ಹೋಗ್ತದೆ. ದಿನ ಅಣ್ಣ ಹಾಗೆ ಮಾಡ್ತಾ ಇರ್ತಾನೆ, ತಮ್ಮ ಹಾಗೆ ಮಾಡ್ತಾ ಇರ್ತಾನೆ. ಈ ಸೋಮ ಅಂತಕ್ಕಂಥ ಅಣ್ಣನ ಒಂದು ಈ ಒಂದು ಜಾಣ ಅನ್ಯಾಯ ನೋಡಿ ತಮ್ಮನಿಗೆ ತುಂಬ ನಿರಾಶೆ ಆಗ್ತದೆ. ಊರಿನಲ್ಲಿರ್ತಕ್ಕಂಥ ಒಬ್ಬರಿಗೆ ಹಿರಿಯರಿಗೆ ಹೇಳ್ತಾನೆ ಅಣ್ಣ, ತಮ್ಮ ಸೋ ಭೀಮ, ನೋಡಿ ನೋಡಿ ಹಿರಿಯರೇ, ಪಂಚರ ಹತ್ರ ಹೋಗಿ ನಮ್ಮ ಅಣ್ಣ ನಾವು ಎಲ್ಲ ಶೇರ್ ಮಾಡ್ಕೊಂಡಿದ್ದೀವಿ, ಆಕಳನ್ನು ಅರ್ಧ ಶೇರ್ ಮಾಡ್ಕೊಂಡಿದ್ದೀವಿ, ಆಕಳ ಮುಂಭಾಗ ನನಗೆ, ಆಕಳ ಹಿಂಭಾಗ ಅವನಿಗೆ ಅಂತ ಹೇಳಿ ಆಗಿರೋದ್ರಿಂದ ಅವನು ಆಕಳಿನ ಹಾಲು, ಸಗಣಿ, ಗೋಮೂತ್ರ ಎಲ್ಲ ಅವನು ತೊಗೊಳ್ತಾ ಇದ್ದಾನೆ. ಮುಂಭಾಗದಲ್ಲಿ ಮೇಯಿಸೋದು, ನೀರು ಕುಡಿಸೋದು ಎಲ್ಲ ಕೆಲಸಗಳನ್ನು ನಾನು ಮಾಡ್ತಾಯಿದ್ದೀನಿ, ಬಟ್ ನನಗೇನೂ ಉತ್ಪನ್ನ ಇಲ್ಲ, ಅಣ್ಣ ಉತ್ಪನ್ನನ ತೊಗೊಳ್ತಾ ಇದ್ದಾನೆ, ಇದಕ್ಕೆ ಒಂದು ಏನಾರು ನ್ಯಾಯ ಮಾಡಿ ನನಗೆ ಸ್ವಲ್ಪ ಹಾಲು, ಹಿಂದಿನ ಭಾಗದಲ್ಲಿ ಬರ್ತಕ್ಕಂಥ ಗೊಬ್ಬರ, ಸಗಣಿ ಎಲ್ಲ ಕೊಡುವಂಗೆ ನೀವು ತಿಳಿಸಿ ಹೇಳಿ ಅಂತ ಪಂಚರ ಹತ್ರ ಅವನು ಕೇಳ್ಕೊತಾನೆ. ಪಂಚರು ಕರೆದು ಹೇಳ್ತಾರೆ, ನೋಡಪ್ಪ ಹಾಗಲ್ಲ, ಆಕಳು ಅನ್ನೋದು ಒಂದೇ, ಅದು ಒಂದೇ ವಸ್ತು, ಅದರಲ್ಲಿ ಎರಡು ಭಾಗ ಮಾಡೋಕ್ಕಾಗಲ್ಲ. ಅದಕ್ಕೆ ನೀನು ಈ ಥರ ನಿಮ್ಮ ತಮ್ಮನಿಗೆ ಅನ್ಯಾಯ ಮಾಡಬೇಡ, ಇಬ್ಬರು ಕೂಡ ಸರಿಯಾಗಿ ಬೇಕಾದ್ರೆ ಮುಂದೆ ಹಿಂದೆ ನೀವು ಸೇವೆಗಳನ್ನು ಮಾಡಿ ಬರ್ತಕ್ಕಂಥ ಹಾಲು ಇತ್ ಏನು ಉತ್ಪನ್ನ ಇದೆ ಅದನ್ನು ಸರಿಯಾಗಿ ಅರ್ಧ ಅರ್ಧ ಶೇರ್ ಮಾಡ್ಕೊಳ್ಳಿ ಅಂತ ಪಂಚರು ಹೇಳ್ತಾರೆ. ಆದರೂ ಅವನು ಕೇಳೋದಿಲ್ಲ. ಏ ಇಲ್ಲ, ನನ್ನ ನಂದು ಸರಿಯಾಗೇ ಇದೆ ಅಂತ ತನ್ನ ವಾದನೆ ಸರಿ ಮಾಡಿ ಮತ್ತೆ ಹಾಗೆ ಮಾಡ್ಕೊಂಡು ಹೋಗ್ತಾನೆ. ಆವಾಗ ಪಂಚರು ಹೇಳ್ತಾರೆ, ನಿಮ್ಮ ಅಣ್ಣ ಹಂಗೆ ಹೇಳಿದ್ರೆ ಅರ್ಥ ಆಗಲ್ಲ, ನೀನು ಒಂದು ಕೆಲಸ ಮಾಡು, ನೀನು ಆಕಳನ್ನು ಮೇಯಿಸ್ಕೊಂಡು ಬಂದು ತಂದು ಕಟ್ತಿ, ಬೆಳಗ್ಗೆ ಸಂಜೆ ಹೊತ್ತು ಹಾಲೆಲ್ಲ ಕರಿತಿರ್ತಾನೆ, ಆ ಹೋಗಿ ನೀನು ಆಕಳ ಹತ್ರ ನಿಂತ್ಕೋ, ಒಂದು ಕಟ್ಟಿಗೆ ತಗೋ, ತಗೊಂಡು ಮುಂಭಾಗ ನಿಂದಿರೋದ್ರಿಂದ ಅವನು ಹಾಲು ಕರಿಯುವಾಗಲೇ ಅದಕ್ಕೆ ಕಟ್ಟಿಗೆಯಿಂದ ಜೋರಾಗಿ ಹೊಡಿ, ಇಲ್ಲ ಕೊಂಬು ಹಿಡಿದು ಜಗ್ಗು ಅಂತ ಹೇಳ್ತಾರೆ. ಅವ್ರು ಹೇಳ್ದಂಗೆ ಅವನು ಹೋಗ್ತಾನೆ. ತಮ್ಮ ಭೀಮ ಹಾಲು ಕರಿತಿರೋ ಸಂದರ್ಭದಲ್ಲಿ ಅಣ್ಣ ತಮ್ಮ ಏನು ಮಾಡ್ತಾನೆ, ಜೋರಾಗಿ ಜೋರಾಗಿ ಕಟ್ಟಿಗೆ ತಗೊಂಡು ಆಕಳ ಬೆನ್ನ ಮೇಲೆ ಹೊಡಿತಾನೆ. ಆಕಳು ಸಿ ಗಾಬರಿಯಾಗಿ ಝಾಡಿಸಿ ಅಣ್ಣನಿಗೆ ಒದೀತದೆ, ಹಾಲು ಗೀಲೆಲ್ಲ ಚೆಲ್ಲಿ ಹೋಗ್ತದೆ, ದೂರ ಬೀಳ್ತಾನೆ. ಈ ಯಾಕೋ ಭೀಮ ತಮ್ಮ ಹಿಂಗೆ ಹೊಡೆದೆ ಆಕಳಿಗೆ ಅಂತಾನ. ಅಣ್ಣ, ಆಕಳ ಮುಂಭಾಗ ನಂದಿರೋದ್ರಿಂದ ನಾನು ಹೊಡಿತೀನಿ, ಬಡಿತೀನಿ, ಅದರ ಸೇವೆ ಮಾಡ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ, ಅದನ್ನು ನೀನು ಕೇಳಬಾರ್ದು. ಯಾಕಂದರೆ ಮುಂದಿನ ಭಾಗದಲ್ಲಿ ನಾನು ಏನು ಬೇಕಾದ್ರೂ ಮಾಡ್ಕೋಬೋದು, ಹಿಂದಿನ ಬೇಕು ಭಾಗದಲ್ಲಿ ನೀನು ಏನು ಬೇಕಾದ್ರೂ ಮಾಡ್ಕೋಬೋದು, ಅದನ್ನು ಕೇಳಬಾರ್ದು ನೀನು. ಏ ಹಂಗೆ ಮಾಡಿದ್ರೆ ನಾನು ಹಾಲು ಹೆಂಗೆ ಕರಿಯೋದು ಕರಿಯೋದು ನೋಡಪ್ಪ. ಅದಕ್ಕೆ ನಿನಗೆ ನಾನು ಹೇಳಿದ್ದು, ಇಬ್ಬರು ಸರಿಯಾಗಿ ಹಾಲನ್ನು ಕೊಡು ಅಂದರೆ ನೀನು ಕೊಡೋದಿಲ್ಲ. ಹಾಂ, ನಾನು ಆಕಳಿಗೆ ಹೊಡೆದ್ರೆ ಅದು ಮೈ ನೋವಾಗುತ್ತೆ, ಅದು ಇಡೀ ದೇಹ ಅದು ಪರಿಣಾಮ ಬೀರ್ತದೆ. ನಿನ್ನ ಆಕಳ ಹಾಲು ಇಡೀ ದೇಹದಿಂದನೇ ಬಂದಿರ್ತದೆ, ನೀನು ಆ ಹಾಲು ಅಂತಕ್ಕಂಥ ಉತ್ಪನ್ನವನ್ನು ತಗೊಳ್ತೀಯ, ಆದರೆ ಅದನ್ನು ಕೊಡಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ನೀನು ಕೊಟ್ಟರೆ ಸರಿ, ಕೊಡದೇ ಇದ್ದರೆ ನಾನು ಹೀಗೆ ಮಾಡ್ತೀನಿ ದಿನ ಅಂತ ಭೀಮ ಹೇಳ್ತಾನೆ. ಸೋಮ ಅಂತಾನೆ, ಅಣ್ಣ ತಮ್ಮ ತಪ್ಪಪ್ಪ, ಹಂಗೆ ಮಾಡಬೇಡ, ನನ್ನ ಬಹುಶಃ ನಾನೇ ಎಲ್ಲೋ ತಪ್ಪು ಮಾಡಿದೆ ಅಂತ ನನಗನ್ನಿಸ್ತದೆ ಅಂತ ಅವರು ವಾದ ಮಾಡ್ತಿರುವಾಗ ಅಲ್ಲಿ ಪಂಚರು ಬರ್ತಾರೆ. ನೋಡ್ರಪ್ಪ, ಆಕಳು ಅಂದರೆ ಒಂದೇ ವಸ್ತು, ನೀವು ಅದನ್ನು ಸರಿಯಾಗಿ ಇಬ್ಬರು ಅದರ ಸೇವೆ ಮಾಡಿರಿ, ಇಬ್ಬರು ಅದರ ಉತ್ಪನ್ನವನ್ನು ಸರಿಯಾಗಿ ಹಂಚ್ಕೊಳ್ರಿ, ಯಾವುದೇ ಸಮಸ್ಯೆ ಬರೋದಿಲ್ಲ. ಈ ಭಾಗ ನಂದು, ಆ ಭಾಗ ನಿಂದು ಅಂತ ಇಲ್ಲಿ ಭೇದ ಭಾವ ಮಾಡಬೇಡ್ರಿ, ಐಕ್ಯ ಏಕಭಾವ ಸಮಭಾವ ಬರಲಿ ಅಂತ ಹೇಳ್ತಾರೆ. ಅಷ್ಟೇ ಅದರ ಕತೆ. ಅಲ್ಲಿಗೆ ಇಬ್ಬರು ಹಾಲನ್ನು ಸರಿಯಾಗಿ ಹಂಚ್ಕೊಂಡು ಸರಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತಾರೆ, ಸರಿಯಾಗಿ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಇಷ್ಟು ಕತೆ. ಈ ಕತೆ ಮೂಲಕ ಆ ಬಾಲ್ಯದ ಐದನೇ ಆರನೇ ಕ್ಲಾಸಲ್ಲಿ ಈ ಕತೆ ನಾನು ಓದಿದ್ದೆ. ಬಹುಶಃ ಮೂರನೇ ಕ್ಲಾಸ್ ಇರ್ಬೋದು, ನೆನಪು ಬರ್ತಾಯಿಲ್ಲ ನನಗೆ, ಲೇಖಕರು ನೆನಪು ಬರ್ತಾಯಿಲ್ಲ. ಅದು ಓದಿದ ಬಾಲ್ಯದಲ್ಲಿ ಕನ್ನಡ ಪುಸ್ತಕದಲ್ಲಿತ್ತು. ಆದರೆ ಅದರ ಅರ್ಥ ನಮಗೆ ಯೌವನದಲ್ಲಿ ಇಷ್ಟು ತುಂಬ ಲೇಟಾಗಿ ಆಯಿತು. ಏನಿದರ ಅರ್ಥ ಅಂದರೆ, ಅರ್ಥ ಇದೆ, ಎಲ್ಲರೂ ಏಕತೆಯಿಂದ ಐಕ್ಯತೆಯಿಂದ ಎಲ್ಲರೂ ನಮ್ಮವರೇ ಅಂತ ನಾವು ತಿಳಿದು ಸಮಭಾವದಿಂದ ಬದುಕುವುದರಿಂದ ಎಲ್ಲ ಸಮಸ್ಯೆಗಳಲ್ಲಿ ಪರಿಹಾರ ಆಗ್ತದೆ. ನಾವು ಒಂದು ವೇಳೆ ಭೇದ ಭಾವ ಮಾಡಿದ್ವಿ, ಅದು ಯಾವುದೇ ರೀತಿಯಲ್ಲಿರ್ಬೋದು, ಜಾತಿ, ಧರ್ಮ, ಪಂಥ, ಗ್ರಾಮ, ಊರು, ರಾಜ್ಯ, ಯಾವುದೇ ರೀತಿ ಅಲ್ಲಿ ಭೇದ ಭಾವ ಬಂದಾಗ ಅದು ಅದು ಈ ಪ್ರಪಂಚ ಅಂತಕ್ಕಂಥದ್ದು, ಈ ಪದನೇ, ಈ ಪ್ರಪಂಚ, ಪಂಚ ಅಂದರೆ ಐದು ಭೂತ, ಪಂಚಭೂತಗಳಿಂದ ಮಾಡಿರುವ ಈ ಪ್ರಪಂಚಕ್ಕೆ ಈ ಸೃಷ್ಟಿಗೆ ನಾವು ಭೇದ ಭಾವ ಮಾಡಿದರೆ ಅದು ಇನ್ನೊಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ನಮ್ಮ ಮೇಲೆ ಪರಿಣಾಮ ಬೀರ್ತದೆ, ತೊಂದರೆಯನ್ನು ಕೊಡ್ತದೆ ಅಂತಕ್ಕಂಥದ್ದು ಈ ಕಥೆ ಕಥೆಯ ಸಂದೇಶ. ಇದು ಒಂದು ಕಥೆಯ ಮೂಲಕ ಕ ಕವಿ ಹೇಳ್ತಾನೆ. ಬಹುಶಃ ಇವತ್ತಿನ ಈ ಭೇದ ಭಾವ ಏನು ಭ್ರಷ್ಟಾಚಾರ ಏನಿದೆ, ಬಹುಶಃ ಅದಕ್ಕೊಂದು ಇದು ಮೆಟಫರ್, ಒಂದು ಒಂದು ಐಕಾನ್ ಇದ್ದ ಹಾಗೆ ಈ ಕತೆ. ಕಥೆ ಬರೆದವರು ಯಾರು ಏನು ತಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ಇದ್ರ ಬಗ್ಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಪ್ರಭು.